ಹಾಯ್, ನಮಸ್ಕಾರ, welcome back to the channel. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ನೀವು ಅಂದ್ಕೊಂಡಂಥ ಎಲ್ಲ ಕನಸುಗಳು, ಕೆಲಸಗಳು ಈಡೇರಲಿ ಅಂತ ಬಯಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾನು ಇಯರ್ ಎಂಡು ಅಂದರೆ ಡಿಸೆಂಬರ್ ಮೂವತ್ತೊಂದಕ್ಕೆ ಮಾಡಿದಂಥ ಅಡುಗೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಕುಂಬಳಕಾಯಿ ತೊಗೊಂಡು ಬಂದಿದ್ದಿತ್ತು ಮನೇಲಿ, ಹಾಗಾಗಿ ಅದನ್ನು ಹೆಚ್ಚಿ ಇಟ್ಕೊಂಡೆ. ಅದಾದಮೇಲೆ ನಾನಿಲ್ಲಿ ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಉಪ್ಪು, ಎಣ್ಣೆ ಹಾಕಿ ಇಲ್ಲೊಂದು ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಪಲ್ಯ ಜೊತೆಗೆ ಚಪಾತಿ, ಅದಾದಮೇಲೆ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಸ್ವೀಟ್ ಏನು ಮಾಡಬೇಕು ಅಂತ ಇನ್ನೂ ಡಿಸೈಡ್ ಮಾಡಿರಲಿಲ್ಲ. ಈ ಹಿಟ್ಟನ್ನು ಕಲಿಸ್ತಾ ಕಲಿಸ್ತಾ ಯೋಚನೆ ಮಾಡ್ತಾ ನಾನು ಹಿಟ್ಟನ್ನು ಕಲಿಸ್ದೆ. ಅಂತೂ ಒಂದು ಐಡಿಯಾ ಬಂತು. ಸರಿ, ಬೇಗ ಕೂಡ ಆಗುತ್ತೆ ಮತ್ತು ಮನೇಲಿ ಎಲ್ಲ ಇಂಗ್ರೀಡಿಯೆಂಟ್ಸು ಇತ್ತು. ಹಾಗಾಗಿ ನಾನು ಶೀರಾವನ್ನು ಮಾಡೋಣ ಅಂತ ಅಂದ್ಕೊಂಡೆ. ಶೀರಾ ಅಥವಾ ಕೇಸರಿ ಹೇಗೆ ಬೇಕಾದರೂ ಹೇಳ್ಬೋದು. ಪ್ರತಿ ಸಲ ಚಪಾತಿ ಮಾಡಬೇಕಾದ್ರೆ ನಾನು ಬರೀ ಗೋಧಿ ಹಿಟ್ಟನ್ನು ಬಳಸ್ತಿದ್ದೆ. ಈ ಸಲ ಸ್ವಲ್ಪ ರಾಗಿ ಹಿಟ್ಟನ್ನು ಕಾಂಬಿನೇಷನ್ ಮಾಡಿ ಕಲಸಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಪಲ್ಯಕ್ಕೆ ಈರುಳ್ಳಿ, ಟೊಮೆಟೊ, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ನಾನಿವತ್ತು ಕುಂಬಳಕಾಯಿ ಪಲ್ಯವನ್ನು ಕುಕ್ಕರ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬೇಗನೆ ಆಗುತ್ತೆ ಅಂತ ಹೇಳಿ ಅಷ್ಟೇ. ಮೊದಲನೇದಾಗಿ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದೊಂದಾಗಿಯೇ. ಎಷ್ಟೋ ಸಲ ಚಪಾತಿ ಮಾಡಬೇಕು ಅಂತ ಮನಸ್ಸು ಬಂದಿರುತ್ತೆ, ಚಪಾತಿ ತಿನ್ನಬೇಕು ಅಂತ. ಬಟ್ ಅದು ಕಾಂಬಿನೇಷನ್ ಆಗಿ ಒಂದು ಒಳ್ಳೆ ಪಲ್ಯ ಇಲ್ಲದೇ ಇದ್ದರೆ ಆ ಚಪಾತಿ ತಿನ್ನೋದಕ್ಕೆ ಬೋರ್ ಅನಿಸ್ಬಿಡತ್ತೆ. ಹಾಗಾಗಿ ಈ ಕಾಂಬಿನೇಷನ್ ಮಾಡೋದೇ ಒಂದು ಕೆಲಸ ಅಂತ ಹೇಳ್ಬೋದು. ಇವಾಗ ನಾನು ಇದಕ್ಕೆ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡು ಅದನ್ನು ಹುರಿದಿದ್ದಾದ ನಂತರ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಬೇಕು, ಅಲ್ಲಿ ತನಕ ಹುರ್ಕೊಳ್ತಾ ಇದ್ದೀನಿ. ಪಲ್ಯ ಮಾಡೋದೇನು ವಿಶೇಷ ಏನಿಲ್ಲ, ಇಲ್ಲಿ ನಾರ್ಮಲ್ ಒಗ್ಗರಣೆಯನ್ನು ನಾವೇನು ಹಾಕ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಕುಂಬಳಕಾಯಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಪಲ್ಯ ಮಾಡ್ತಿರೋದು ಒಂದು ವಿಶೇಷ ಅಷ್ಟೇ, ಬಿಟ್ಟರೆ ಮತ್ತು ರೆಸಿಪಿಯಲ್ಲಿ ಏನೂ ಚೇಂಜಸ್ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ನಾನು ಕುಕ್ಕರ್ಗೆ ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡಿದ್ದಾದ ನಂತರ ಒಂದು ಸ್ವಲ್ಪ ಹುಣಸೆ ರಸವನ್ನು ಸೇರಿಸ್ಕೊಂಡೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ, ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದಾದ ನಂತರ ಇದಕ್ಕೆ ಬೇಯೋಕೆ ಎಷ್ಟು ಬೇಕೋ ಅಷ್ಟು ನೀರು, ಆಲ್ಮೋಸ್ಟ್ ಅದು ಮುಳುಗಬೇಕು ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ನೀರನ್ನು ಹಾಕಿಬಿಟ್ಟು ಮತ್ತೊಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇದನ್ನು ಕುಕ್ಕರ್ನಲ್ಲಿ ನಾನು ಎರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಹದವಾಗಿ ಬೇಯುತ್ತೆ ಇದು. ಕುಕ್ಕರ್ ಕೂಗುವಷ್ಟರಲ್ಲಿ ನಾನು ಸ್ವೀಟ್ಗೆ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಪ್ಯಾನ್ಗೆ ಒಂದು ಚಮಚ ಆಗೋಷ್ಟು ತುಪ್ಪವನ್ನು ಹಾಕ್ಕೊಂಡೆ. ತುಪ್ಪ ಕರಗಿದ ನಂತರ ಒಂದಷ್ಟು ಗೋಡಂಬಿ, ದ್ರಾಕ್ಷಿ, ಬಾದಾಮು ಎಲ್ಲವನ್ನು ಹಂತ ಹಂತವಾಗಿ ಒಂದೊಂದೇ ಸೇರಿಸ್ಕೊಳ್ತಾ ಹುರಿದು ತೆಗೆದಿಟ್ಕೊಳ್ತೀನಿ. ಏನು ಅಂತಂದರೆ ಏನಾದರೂ ಒಂದು ಸೆಲೆಬ್ರೇಷನ್ ಅಂತಂದರೆ ಅದಕ್ಕೊಂದು ಸ್ವೀಟ್ ಇರಬೇಕು. ಚಿಕ್ಕದಾಗಿ ಆದರೂ ಓಕೆ, ದೊಡ್ಡದಾಗಿ ಆದರೂ ಓಕೆನೇ. ಸೊ ನಾನಿಲ್ಲಿ ಸ್ವೀಟನ್ನು ರೆಡಿ ಮಾಡಿಕೊಂಡೆ. ಈಗ ಇದು ಹುರಿದಂಥ ಎಲ್ಲ ಡ್ರೈ ಫ್ರೂಟ್ಸನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದೇ ಪ್ಯಾನ್ಗೆ, ಅಂದರೆ ಸ್ವಲ್ಪ ತುಪ್ಪ ಉಳಿದಿರುತ್ತಲ್ಲ, ಹಾಗಾಗಿ ಅದೇ ಪ್ಯಾನಲ್ಲೇ ಸ್ವೀಟ್ ಮಾಡೋದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ರವವನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಘಮ್ ಅಂತ ಪರಿಮಳ ಬರಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಿರುವಂಥ ಶೀರಾ ಅಥವಾ ಕೇಸರಿಗೆ ಬಾಳೆಹಣ್ಣನ್ನು ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಬಾಳೆಹಣ್ಣನ್ನು ಸ್ವಲ್ಪ ರುಬ್ಬಿಬಿಟ್ಟು ಮತ್ತು ಒಂದು ಸ್ವಲ್ಪನ ಕಟ್ ಮಾಡಿ ಹಾಕ್ಕೊಂಡ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸ್ವಲ್ಪ ಬಾಳೆಹಣ್ಣನ್ನು ನಾನು ರುಬ್ಬಿ ಕೂಡ ಇಟ್ಕೊಂಡಿದ್ದಾಯಿತು. ಹಾಗೆ ಇಲ್ಲಿ ತುಪ್ಪದಲ್ಲಿ ಚೆನ್ನಾಗಿ ಹುರಿದಿದ್ದಾಯಿತು ರವೆಯನ್ನು. ರವೆ ಒಳ್ಳೆ ಘಮ ಅಂತ ಪರಿಮಳ ಬರ್ತಾಯಿತ್ತು. ಹಾಗಾಗಿ ನಾನು ಇವಾಗ ಇದಕ್ಕೆ ಬಿಸಿ ಬಿಸಿ ಕುದಿಯುವಂಥ ನೀರನ್ನು ಸೇರಿಸ್ಕೊಂಡು ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರವೆ ಚೆನ್ನಾಗಿ ಬೇಯಬೇಕು, ಅದಾದಮೇಲೆ ಸಕ್ಕರೆಯನ್ನು ಸೇರಿಸ್ಬೇಕು. ಮುಂಚೆ ಎಲ್ಲ ನನಗೆ ಶೀರಾ ಅಥವಾ ಕೇಸರಿ ಮಾಡೋಕ್ಕೆ ಬರ್ತಿರಲಿಲ್ಲ. ರವೆಗೆ ಯಾವಾಗ ನಾವು ನೀರನ್ನು ಸೇರಿಸ್ತೀವಲ್ವ ಆವಾಗಲೇ ಸಕ್ಕರೆನೂ ಕೂಡ ಸೇರಿಸ್ಬಿಡ್ತಿದ್ದೆ. ರವೆ ಚೆನ್ನಾಗಿ ಬೆಂದಿರೋದೇ ಇಲ್ಲ, ಹಾಗಾಗಿ ಅದು ಕೆಟ್ಟದಾಗೆ ಆಗ್ತಿತ್ತು. ಬಟ್ ಇವಾಗ ಎಲ್ಲ ಕಲ್ತ್ಕೊಂಡಿದ್ದೀನಿ ನಿಧಾನಕ್ಕೇ. ಹಾಗಾಗಿ ಇವಾಗ ಇಲ್ಲಿ ರವೆ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ರವೆ ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ಚಪಾತಿಗೆ ಹಿಟ್ಟು ಕಲಿಸ್ಕೊಂಡಿದ್ನಲ್ಲ, ಅದನ್ನು ಉಂಡೆ ಮಾಡಿ ಇಟ್ಕೊಳ್ಳೋಣ ಅಂತ ಬಂದೆ. ಸೊ ಉಂಡೆ ಮಾಡಬೇಕಾದ್ರೂ ಅಷ್ಟೇ ನನ್ನ ಮಗಳು ಒಂದು ಉಂಡೆಯನ್ನು ತೊಗೊಂಡು ಹೋದ್ಲು. ಅವಳು ಅದರಲ್ಲಿ ಏನೇನೋ ಒಂದು ಆಕೃತಿಗಳನ್ನು ಮಾಡ್ತಾ ಇರ್ತಾಳೆ ಅವಳ ಪಾಡಿಗಳು. ಸೊ ಮಕ್ಕಳಿಗೂ ಏನಾದರೂ ಟೈಮ್ ಪಾಸ್ ಬೇಕಾಗುತ್ತಲ್ವ, ಹಾಗಾಗಿ ಒಂದು ಉಂಡೆಯನ್ನು ಅವಳಿಗೆ ಕೊಟ್ಟು ಕಳಿಸಿದ್ದಾಯಿತು. ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡ್ಬಿಟ್ರೆ ಆಮೇಲೆ ಚಪಾತಿ ಲಟ್ಸುವಾಗ ಈಸಿ ಆಗುತ್ತೆ. ಹಾಗೆ ನೋಡಿ ಇಲ್ಲಿ ರವೆ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಈ ಹಂತದಲ್ಲಿ ನಾನು ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಸ್ವೀಟಾಗಿ ಆದರೆ ನನಗಿಷ್ಟ ಆಗುತ್ತೆ. ಹಾಗಾಗಿ ಸಕ್ಕರೆ ಬದಲಾಗಿ ಬೆಲ್ಲ ಹಾಕ್ಕೊಳ್ಬಹುದೇನೋ, ಬಟ್ ನಾನು ಸಕ್ಕರೆ ಪ್ರಿಫರ್ ಮಾಡಿದೆ. ಇದಾದಮೇಲೆ ನಾನು ರುಬ್ಕೊಂಡಿದ್ನಲ್ಲ ಆ ಒಂದು ಬಾಳೆಹಣ್ಣಿನ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಂಡೆ. ಹಾಗೆ ಹೆಚ್ಚಿ ಇಟ್ಕೊಂಡಿದ್ದಂಥ ಬಾಳೆಹಣ್ಣು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುದೀಲಿ ಇದು. ಅಷ್ಟೊತ್ತಿಗಾಗಲೇ ಕುಕ್ಕರ್ ಕೂಡ ತಣ್ಣದಿತ್ತು. ಇಲ್ಲಿ ಪಲ್ಯ ಚೆನ್ನಾಗಿ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಬೆಂದಿಲ್ಲ ಆದರೆ ಮತ್ತೊಂದೆರಡು ಸೀಟಿ ಕೂಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಚೆನ್ನಾಗಿ ಬೆಂದಿದೆ ನೋಡಿ. ಎರಡು ವಿಸಲ್ ಹಾಕಿಸ್ ಹಾಕ್ಸಿದ್ರೆ ಇಷ್ಟು ಚೆನ್ನಾಗಿ ಬೆಂದಿರುತ್ತೆ. ಸೊ ಪಲ್ಯ ಅಂತೂ ಆಯಿತು. ನೆಕ್ಸ್ಟು ನಾನೇನು ಮಾಡ್ತೀನಿ, ಈ ಪಲ್ಯಕ್ಕೆ ಮೇಲಿನಿಂದ ಉದುರ್ಸೋಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ತೆಂಗಿನಕಾಯಿಯನ್ನು ತುರ್ಕೊಳ್ತಾ ಇದ್ದೀನಿ.
ಈ ರೀತಿ ತುರಿ ಮಾಡಿದಾಗ ತುಂಬಾ ಚೆನ್ನಾಗಿ ಆಗುತ್ತೆ. ಅಂದರೆ ಪಲ್ಯಕ್ಕೆಲ್ಲ ಹಾಕಬೇಕಾದ್ರೆ ನಾನು ಕೆಲವೊಮ್ಮೆ ಅರ್ಜೆಂಟ್ ಇರುವಾಗ ಹಾಗೆ ತೆಂಗಿನಕಾಯಿಯಿಂದ ಕೆತ್ಬಿಟ್ಟು ಪೀಸಸ್ ಬರುತ್ತಲ್ಲ, ಅದನ್ನು ಮಿಕ್ಸರಿಗೆ ಹಾಕ್ಬಿಡ್ತೀನಿ. ಇವಾಗ ನಾನು ತೆಂಗಿನ ತುರಿಯನ್ನು ರೆಡಿ ಮಾಡಿಕೊಂಡೆ. ಹಾಗೆ ನಾನು ಮಾಡಿದಂಥ ಪಲ್ಯವನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಮೇಲಿನಿಂದ ನಾನು ತುರಿದಂಥ ತೆಂಗಿನಕಾಯಿ ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಇವಾಗ ನನ್ನ ಪಲ್ಯ ರೆಡಿ ಇದೆ. ಇದನ್ನು ಮುಚ್ಚಿ ಸೈಡ್ ಇಟ್ಕೊಳ್ಳೋಣ. ನೆಕ್ಸ್ಟ್ ಏನಾಗ್ತಿದೆ ಅಂತ ನೋಡೋಣ. ಹಾಗೆ ನೋಡಿ, ಇಲ್ಲಿ ಶೀರಾ ಆಲ್ಮೋಸ್ಟ್ ಬೇಯ್ತಾ ಇದೆ. ಈ ಹಂತದಲ್ಲಿ ನಾನು ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಟ್ಟಿಗೆ ತುಪ್ಪವನ್ನು ಹಾಕಿಬಿಡೋದಿಲ್ಲ, ಹಂತ ಹಂತವಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರ್ತೀನಿ. ಆ ಥರ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಚಪಾತಿಯನ್ನು ಕೂಡ ಲಟ್ಸ್ಕೊಂಬಿಡೋಣ, ಜೊತೆ ಜೊತೆಗೆ ಶೀರಾ ಮತ್ತು ಚಪಾತಿ ಎರಡನ್ನು ಒಟ್ಟಿಗೆ ಬೇಯಿಸ್ಕೊಳ್ತಾ ಆಗತ್ತೆ ಅಂಥೇಳಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಸಲ ಥಿಂಕ್ ಮಾಡಿದೆ, ಇಯರ್ ಎಂಡ್ ಆಗ್ತಿದೆ, ಏನಾದರೂ ಹೊರಗಡೆಯಿಂದ ಪಾರ್ಸೆಲ್ ತರಿಸ್ಬಿಡೋಣ ಅಂಥೇಳಿ. ಬಟ್ ಅಷ್ಟೂ ಪಾರ್ಸೆಲ್ ತರಿಸ್ಬಿಟ್ರೆ ಕೆಲವೊಮ್ಮೆ ಅದು ಹೊಟ್ಟೆಗೆ ಒಗ್ಗುತ್ತೆ, ಕೆಲವೊಮ್ಮೆ ಆಗೋದಿಲ್ಲ. ಹಾಗಾಗಿ ಸುಮ್ಮನೆ ಹೆಲ್ದಿಯಾಗಿ ಮನೇಲೇ ಮಾಡ್ಕೊಳ್ಳೋಣ, ಮತ್ತು ಮಗಳು ಕೂಡ ತಿಂತಾಳೆ ಅಲ್ವಾ, ಮತ್ತೇನಾದರೂ ಹೊಟ್ಟೆ ಅಪ್ಸೆಟ್ ಆದರೆ ಅಂಥೇಳಿ ಮನೇಲೇ ನಾನು ನನಗೆ ತಿಳಿದಂಥ ಚಿಕ್ಕ ಚಿಕ್ಕ ಅಡುಗೆಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದಾದಮೇಲೆ ನಾನೇನು ಅಂದ್ಕೊಂಡೆ, ಅಟ್ಲೀಸ್ಟ್ ಸ್ಟಾರ್ಟರ್ಗೋಸ್ಕರ ನಾನು ಬೇಬಿಕಾರ್ನ್ ಮಂಚೂರಿಯನ್ ತರಿಸೋಣ ಅಂಥೇಳಿ ಬೇಬಿಕಾರ್ನ್ ಮಂಚೂರಿಯನನ್ನು ತರಿಸಿದ್ದೆ ಹಸ್ಬೆಂಡ್ ಹತ್ರ ಹೇಳಿ. ಆಮೇಲೆ ಐಸ್ ಕ್ರೀಮ್ ಕೂಡ ಪ್ರತಿ ಸಲ ತಂದೆ ತರ್ತೀವಿ, ಸೊ ಎಲ್ಲವೂ ಇತ್ತು. ಸೊ ಇವಾಗ ನಾನು ಚಪಾತಿಯನ್ನು ಕೂಡ ಒಂದೊಂದೇ ಮಾಡಿಕೊಂಡೆ. ಹಾಗೆ ಇಲ್ಲಿ ಶೀರಾ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಮತ್ತೆ ನಾನು ತುಪ್ಪವನ್ನು ಸೇರಿಸ್ಕೊಂಡೆ. ಶೀರಾವನ್ನು ಎಲ್ಲಿ ತನಕ ಬೇಯಿಸಬೇಕು ಅಂದರೆ ಲಾಸ್ಟ್ ಲಾಸ್ಟಿಗೆ ಅದು ತುಪ್ಪ ನಾವೇನು ಹಾಕಿರ್ತೀವಲ್ವ ಅದು ಸೈಡ್ಸ್ಗೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ನಾವು ಇದನ್ನು ಬೇಯಿಸ್ಕೊಂಡಾಗ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಹಂತ ಹಂತವಾಗಿ ತುಪ್ಪವನ್ನು ಸೇರಿಸ್ತಾ ಬರಬೇಕು. ಒಂದು ಹಂತದಲ್ಲಿ ಅದು ಜಾಸ್ತಿ ತುಪ್ಪವನ್ನು ಅಬ್ಸಾರ್ಬ್ ಮಾಡೋದೇ ಇಲ್ಲ, ಸಾಕು ಸಾಕು ಅಂತ ಆಲ್ಮೋಸ್ಟ್ ಹೊರಗೆ ಬಿಡ್ತಾ ಇರುತ್ತೆ. ಆ ಹಂತದಲ್ಲಿ ನಾವು ತುಪ್ಪ ಹಾಕೋದನ್ನು ಸ್ಟಾಪ್ ಮಾಡಬಹುದು. ಆ್ಯಂಡ್ ಈ ಒಂದು ಶಿರಾ ಕೂಡ ಕಂಪ್ಲೀಟಾಗಿ ರೆಡಿ ಇದೆ ಅಂತ ಅರ್ಥ ಆಗುತ್ತೆ ನಮಗೆ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಇದು ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಗಟ್ಟಿ ಆಗಬೇಕು. ಈ ಹಂತದಲ್ಲಿ ನಾನು ಮುಂಚೆನೇ ಹುರಿದಿಟ್ಕೊಂಡಿದ್ನಲ್ಲ ಗೋಡಂಬಿ, ದ್ರಾಕ್ಷಿ, ಬಾದಾಮು ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಈ ಒಂದು ಶಿರಾ ಹಾಗೆ ಒಂದು ಟೂ ತ್ರೀ ಡೇಸ್ ಆರಾಮಾಗಿ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ತಿನ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಹಾಲು ಬಳಸಿಲ್ಲ ಅಲ್ವಾ, ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಎಕ್ಸ್ಟ್ರಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಕೆಲವೊಬ್ಬ ಕೆಲವೊಂದು ಕಡೆ ಹಾಲನ್ನು ಹಾಕಿ ಮಾಡ್ತಾರೆ, ಬಟ್ ನನಗೆ ಜಸ್ಟ್ ನೀರಲ್ಲಿ ಬೇಯಿಸೋದೇ ಇಷ್ಟ ಆಗುತ್ತೆ. ನೋಡಿ, ಈ ಥರ ಇದು ಕಂಪ್ಲೀಟಾಗಿ ರೆಡಿ ಇದೆ.
ಕೇಸರಿ ಖಾಲಿ ಆಗಿಬಿಟ್ಟಿತ್ತು ನಮ್ಮ ಮನೇಲಿ, ಇಲ್ದಿದ್ರೆ ಲಾಸ್ಟಿಗೆ ಒಂದು ಸ್ವಲ್ಪ ಕೇಸರಿಯನ್ನು ಹಾಲಲ್ಲಿ ಸೇರಿಸಿ ಹಾಕಿದ್ರೆ ಅದು ಇನ್ನೂ ಅಂದರೆ ಬೇರೆ ಲೆವೆಲ್ಲೇ ಟೇಸ್ಟ್ ಆಗುತ್ತೆ. ಬಟ್ ಸಾಕು, ನಾವು ಮನೆಯವರಿಗಷ್ಟೇ ತಾನೇ ಅಂತ ಅಂದ್ಕೊಂಡು ಇವಾಗ ನಾನು ಇದಕ್ಕೆ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ರುಚಿ ರುಚಿಯಾದ ರವೆ ಶೀರಾ ರೆಡಿ ಇದೆ ತಿನ್ನೋದಕ್ಕೆ. ಈ ರೀತಿಯಾಗಿ ನಾವು ಸಿಂಪಲ್ಲಾಗಿ ಈ ವರ್ಷವನ್ನು ಕೊನೆಗೊಳಿಸಿದ್ವಿ, ಹಾಗೆ ಹೊಸ ವರ್ಷವನ್ನು ಕೂಡ ಬರ್ಮಾಡ್ಕೊಂಡ್ವಿ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ ನಾನು ಈ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೋದ ವರ್ಷ ಇದ್ದ ಹಾಗೆ ಈ ವರ್ಷ ಕೂಡ ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ನಾನು ಹೋಗಿ ಬರ್ತೀನಿ. Thank you.